ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಟ್ರೇಲರ್ ಅಷ್ಟೇ, ಮುಂದೆ ಸಿನಿಮಾ ಶುರುವಾಗತ್ತೆ ಅಂತ ನಾನು ಈ ಹಿಂದೆ ಜುಲೈನಲ್ಲಿ ಒಂದು ಮಾತನ್ನು ಹೇಳಿದ್ದೆ. ಬಿಹಾರದ ಮತದಾರರ ಪಟ್ಟಿಯ ಪರಿಷ್ಕರಣೆಯ ಸಂದರ್ಭದಲ್ಲಿ ಒಂದು ಸ್ಯಾಂಪಲ್ ಆಗಿ ಬಿಹಾರದಲ್ಲಿ ಶುರು ಮಾಡಲಾಗಿದೆ. ದೇಶಾದ್ಯಂತ ಈ ಮತದಾರರ ಪಟ್ಟಿಯ ಪರಿಷ್ಕರಣೆ ಮುಂದುವರಿಯುತ್ತೆ. ಏಕೆಂದರೆ ಸತತ ಇಪ್ಪತ್ತೆರಡು ವರ್ಷಗಳಿಂದ ಸಂಪೂರ್ಣವಾಗಿ ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನು ಮಾಡಲೇ ಆಗಿಲ್ಲ. ಕೇವಲ ಅಡಿಷನ್ನು ಡಿಲಿಷನ್ನು ಮಾಡಿಕೊಂಡು ಎಲ್ಲ ಚುನಾವಣೆ ನಡೆಸ್ತಾ ಇದ್ರು. ಪರಿಪೂರ್ಣವಾದಂಥ ಒಂದು ಪಟ್ಟಿಯ ಬಿಡುಗಡೆ ಆಗಬೇಕಾಗಿತ್ತು. ಅದಕ್ಕೆ ಭಾಳ ದೊಡ್ಡ ಮಟ್ಟದ ಕೆಲಸ ಆಗಬೇಕಾಗಿರುವುದರಿಂದಾಗಿ ಪ್ರಾರಂಭಿಕವಾಗಿ ಬಿಹಾರದಲ್ಲಿ ಇದನ್ನು ಪ್ರಾರಂಭಿಸಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಈಗ ನಿನ್ನೆ ಬುಧವಾರ ದಿವಸ ಸಭೆಯನ್ನು ಮಾಡಿ ಮುಖ್ಯ ಚುನಾವಣಾ ಆಯುಕ್ತರು ಎಲ್ಲ ರಾಜ್ಯಗಳ ಚುನಾವಣಾ ಆಯುಕ್ತರ ಸಭೆಯನ್ನು ಮಾಡಿ ಆ ಮಾತನ್ನು ಸ್ಪಷ್ಟಪಡಿಸಿದ್ದಾರೆ, ಖಚಿತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಯಾವ್ಯಾವ ದಾಖಲಾತಿಗಳನ್ನ ತೆಗೆದುಕೊಳ್ಳಬೇಕು, ಏನೇನು ತಯಾರಿ ಇರಬೇಕು, ಅದರ ಕುರಿತಾಗಿ ಮಾಹಿತಿಯನ್ನು ಒದಗಿಸಿ ಅಕ್ಟೋಬರ್ನಿಂದ ದೇಶಾದ್ಯಂತ S I R special intensive revision of voters list ಶುರುವಾಗಲಿದೆ. ನಿಮಗೆ ಗೊತ್ತು, ಬಿಹಾರದಲ್ಲಿ ಇದನ್ನು ಶುರು ಮಾಡಿದ ಸಂದರ್ಭದಲ್ಲಿ ಭಾಳ ಅವಸರ ಅವಸರವಾಗಿ ಇದನ್ನು ಮಾಡ್ತಾಯಿದ್ರಿ. ಇದ್ರ ಹಿಂದೆ ಭಾಳ ದುರುದ್ದೇಶ ಇದೆ. ಯಾರ್ಯಾರು ನಮ್ಮ ವಿಪಕ್ಷಗಳ ಮತದಾರರಿದ್ದಾರೆ ಅವರ ಹೆಸರನ್ನು ಡಿಲಿಷನ್ ಮಾಡಲಿಕ್ಕೋಸ್ಕರ ಈ ರೀತಿ ಮಾಡ್ತಾ ಇರೋದು ಅಂತೆಲ್ಲ ಹೇಳಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಲಾಗಿತ್ತು. ಇನ್ನೇನು ತಡೆಯಾಜ್ಞೆ ತಂದೆ ಬಿಟ್ಟರು ಇದನ್ನು ಮುಂದುವರ್ಸ್ಲಿಕ್ಕೆ ಸಾಧ್ಯವೇ ಇಲ್ಲ, ಇವತ್ತು ನಿಂತೋಗತ್ತೆ ನಾಳೆ ನಿಂತೋಗತ್ತೆ, ಈ ಸಮೀಕ್ಷೆ ಆಗೋದೇ ಇಲ್ಲ ಅಂತ ಏನು ಧಾವಂತದಲ್ಲಿದ್ದರು ಎಲ್ಲರೂ. ಕಪಿಲ್ ಸಿಬಲ್ನಿಂದ ಹಿಡಿದು ಎಲ್ಲರೂ, ರಾಹುಲ್ ಗಾಂಧಿ, ತೇಜಸ್ವಿ ಯಾದವ್, ಅಖಿಲೇಶ್ ಯಾದವ್, ಮಮತಾ ಬೇಗಂ. ಮಮತಾ ಬೇಗಂ ಅಂತೂ ಪಶ್ಚಿಮ ಬಂಗಾಳದಿಂದ ಎರಡೂ ಕೈಯಿಂದ ಲಬೋ ಲಬೋ. ಯಾಕೆಂದರೆ ಬಿಹಾರದಲ್ಲಿ ಶುರುವಾಗಿದ್ದು ಎಲ್ಲ ಕಡೆ ಇದು ಹೊತ್ತಿಗೋಗ್ತದೆ ಅನ್ನೋದು ಅವ್ರಿಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿತ್ತು. ಆದರೆ ಸುಪ್ರೀಂ ಕೋರ್ಟು ತನ್ನ ವ್ಯಾಪ್ತಿಯನ್ನು ಮೀರಿ ಈ ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ನಿಲುವನ್ನು ತೆಗೆದುಕೊಳ್ಳಲಿಲ್ಲ ಮತ್ತು ಸ್ಪಷ್ಟವಾಗಿ ಹೇಳ್ತು, ಸಾಂವಿಧಾನಿಕ ಸ್ವಾಯತ್ತ ಸಂಸ್ಥೆಯನ್ನು ನಾವು ಅದರ ಕಾರ್ಯಾಚರಣೆಗೆ ವಿಘ್ನವನ್ನು ತರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಬೇಕಾದರೆ ಆಧಾರ್ ಕಾರ್ಡನ್ನು ಪರಿಗಣಿಸಿ ಅಂತ ಹೇಳ್ಬೋದು, ಅದನ್ನು ಬಳಸಿಕೊಳ್ಳಿ ಅಂತ ಹೇಳ್ಬೋದು. ಅದನ್ನು ಮೀರಿ ನೀವು ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನು ಮಾಡಬೇಡಿ ಅಂತ ನಾವು ಹೇಳಲಿಕ್ಕೆ ನಮ್ಮ ಕಡೆ ಯಾವುದೇ ರೀತಿಯಾದಂಥ ಅಧಿಕಾರ ಇಲ್ಲ ಅನ್ನುವುದನ್ನು ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳ್ತೀವಿ. ಅದಾದ ಮೇಲೆ ನಿನ್ನೆ ಸಭೆಯಾಗತ್ತೆ. ಸಭೆಯಾದ ಮೇಲೆ ದೇಶಾದ್ಯಂತ ಇದನ್ನು ಮುಂದುವರಿಸುವ ಪ್ರಕ್ರಿಯೆ ಅಕ್ಟೋಬರ್ನಿಂದ ಶುರುವಾಗಲಿದೆ. ಅತಿ ಹೆಚ್ಚು ಸಮಸ್ಯೆ ಉಂಟಾಗುವಂಥ ರಾಜ್ಯ ಯಾವುದಾದ್ರೂ ಇದ್ದರೆ ಒಂದು ಆ ಕಡೆ ಪಶ್ಚಿಮ ಬಂಗಾಳ, ಎರಡನೇದು ಆಸಾಂ. ಈ ರಾಜ್ಯಗಳಲ್ಲಿ ಗಲಾಟೆ ಮಾಡುವ ಎಲ್ಲ ಸಂಭವಗಳಿದ್ದಾವೆ.
ಮೊನ್ನೆ ನೇಪಾಳದಲ್ಲಿ ನಡೆದಂಥ ಅರಾಜಕತೆಯನ್ನು ಜ್ಞಾಪಿಸಿಕೊಳ್ಳಿ. ತಕ್ಷಣದಲ್ಲಿ ನಮ್ಮ ರಾಜಕೀಯ ನಾಯಕರ ನಿಲುವುಗಳನ್ನು ನೋಡಿ, ಅವರ ಹೇಳಿಕೆಗಳನ್ನು ನೋಡಿ ಮತ್ತು ಅವರ ಉಮೇದನ್ನು, ಉತ್ಸಾಹವನ್ನು ನೋಡಿ ಈ ದೇಶದ ಒಟ್ಟು ವ್ಯವಸ್ಥೆ ಹೇಗಾಗಿದೆ ಅನ್ನುವುದನ್ನು ಇವತ್ತು ತಮ್ಮೆದುರಿಗೆ ಬಿಂಬಿಸುವ ಪ್ರಯತ್ನ ಮಾಡ್ತೇನೆ. ಮೊಟ್ಟ ಮೊದಲನೇದಾಗಿ ಸಂಜಯ್ ರಾವತ್ ಇದ್ದಕ್ಕಿದ್ದ ಹಾಗೆ ತಮ್ಮ ಹೇಳಿಕೆಯನ್ನು ಕೊಡ್ತಾರೆ. ಯಾವ ನೇಪಾಳದಲ್ಲಿ ಈ ರೀತಿಯದಾದಂಥ ಪ್ರತಿಭಟನೆ ಉಂಟಾಗಿದೆಯೋ ಅದು ಭಾರತ ದೇಶದಲ್ಲಿ ಆದರೆ ಅಚ್ಚರಿ ಪಡಬೇಕಾಗಿಲ್ಲ ಅಂತಾರೆ. ಇದೇ ಮಾತನ್ನು ಸಲ್ಮಾನ್ ಖುರ್ಷಿದ್ ಅವರು ಬಾಂಗ್ಲಾದೇಶದಲ್ಲಿ ನಡೆದಂಥ ಗೃಹಯುದ್ಧದ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಬಹಿರಂಗವಾಗಿ ಒಂದು ಭಾಷಣದಲ್ಲಿ ಹೇಳಿದರು. ಎಡಚರಾದಂಥ ರವೀಶ್ ಕುಮಾರಿಂದ ಹಿಡಿದು ಎಲ್ಲ ಯೂಟ್ಯೂಬರ್ಗಳು ಕೂಡ ನಿರಂಕುಶ ಪ್ರಭುತ್ವಕ್ಕೆ, ಸರ್ವಾಧಿಕಾರಿ ಧೋರಣೆಗೆ ಮದ್ದು ಏನಪ್ಪ ಅಂದರೆ ಜನರೇ ದಂಗೆ ಏಳೋದು, ಅದು ಭಾರತದಲ್ಲಿ ಆದರೆ ಅಚ್ಚರಿ ಪಡಬೇಕಾಗಿಲ್ಲ ಅನ್ನುವಂಥ ಮಾತನ್ನು ಹೇಳಿ ವಿಡಿಯೋಗಳನ್ನು ಮಾಡಿದರು ಯೂಟ್ಯೂಬ್ನಲ್ಲಿ. ಏನಿದರ ತಾತ್ಪರ್ಯ? ನಮ್ಮ ರಾಜಕಾರಣಿಗಳು ಯಾವ ಸ್ಥಿತಿಗೆ ಬಂದು ನಿಂತಿದ್ದಾರೆ ಅಂದರೆ, ಸತತ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ, ಹದಿಮೂರು ವರ್ಷ ಮುಖ್ಯಮಂತ್ರಿಯಾಗಿ ನರೇಂದ್ರ ಮೋದಿ ಅವರು ಗುಜರಾತ್ನಲ್ಲಿ ಎರಡು ಸಾವಿರದ ಒಂದರಿಂದ ಲೆಕ್ಕ ಹಾಕ್ರಿ, ತದನಂತರದ ಹನ್ನೊಂದು ವರ್ಷ, ಇಪ್ಪತ್ನಾಲ್ಕು ವರ್ಷಗಳಲ್ಲಿ ನರೇಂದ್ರ ಮೋದಿ ಅವ್ರನ್ನ ಅಲ್ಲಾಡಿಸಲಿಕ್ಕೆ, ಕದಲಿಸಲಿಕ್ಕೆ, ಮೂರ್ತಿ ಭಂಜನ ಮಾಡಲಿಕ್ಕೆ, ಕುರ್ಚಿಯಿಂದ ಕೆಳಗಿಳಿಸಲಿಕ್ಕೆ ಯಾವುದೇ ರೀತಿಯಿಂದ ಸೋನಿಯಾ ಗಾಂಧಿಯಿಂದ ಹಿಡಿದು ಮನಮೋಹನ್ ಸಿಂಗ್ನಿಂದ ಹಿಡಿದು ಯಾರಿಗೂ ಸಾಧ್ಯ ಆಗಿಲ್ಲ. ಮುಖ್ಯಮಂತ್ರಿ ಇದ್ದಾಗಲೂ ಸಾಧ್ಯ ಆಗಲಿಲ್ಲ, ಪ್ರಧಾನಮಂತ್ರಿ ಆದ್ಮೇಲಂತೂ ಸಾಧ್ಯವೇ ಆಗ್ತಾ ಇಲ್ಲ. ಮುಖ್ಯಮಂತ್ರಿ ಇದ್ದಾಗ ಕೇಂದ್ರವೇ ಸ್ವತಃ ಎರಡೆರಡು ಮೂರು ಮೂರು ಸಲ ತನಿಖೆಯನ್ನು ಮಾಡಿಸಿದ್ರು ಕೂಡ ನರೇಂದ್ರ ಮೋದಿ ಅವರ ಮೇಲೆ ಸುಳ್ಳು ದೋಷಾರೋಪವನ್ನು ಹೊರಿಸಿ ಅದನ್ನು ಸಾಬೀತುಪಡಿಸಲಿಕ್ಕೆ ಕೂಡ ಅವರಿಂದ ಸಾಧ್ಯ ಆಗಲಿಲ್ಲ. ದೋಷಮುಕ್ತರಾಗಿ ನರೇಂದ್ರ ಮೋದಿ ನಿರ್ದೋಷಿ ಅಂತ ಸಾಬೀತಾಗಿ ಹೊರಗಡೆ ಬಂದರು. ಯಾವುದೇ ರೀತಿಯಾದಂಥ ಕಿರಿಕಿರಿ ಮಾಡಲಿಲ್ಲ, ಎಲ್ಲಿಯೂ ದೊಡ್ಡ ಮಟ್ಟದಲ್ಲಿ ಅದನ್ನು ರಾದ್ಧಾಂತ ಮಾಡಲಿಲ್ಲ. ಇದು ಅವರಿಗೆ ಕಸಿವಿಸಿಯನ್ನು ಉಂಟು ಮಾಡಿತ್ತು. ಅದಾದಮೇಲೆ ಕೇಂದ್ರದಲ್ಲಿ ಬಂದರು. ಕೇಂದ್ರದಲ್ಲಿ ಬಂದಾಗ ಅವ್ರಿಗಿದ್ದಂಥ ಅನುಕೂಲತೆ ಏನಂದರೆ, ವಿದೇಶಿ ಶಕ್ತಿಗಳು ಕೈ ಜೋಡಿಸಲಿಕ್ಕೆ ಶುರು ಮಾಡಿದವು ಕಾಂಗ್ರೆಸ್ಗೆ ಮತ್ತು ಎಡಪಕ್ಷಗಳಿಗೆ ಮತ್ತು ವಿಪಕ್ಷಗಳಿಗೆ. ನೀವು ದೇಶದಲ್ಲಿ ಗೃಹಯುದ್ಧ ಮಾಡುವಂಥ ಪ್ರಯತ್ನ ಮಾಡಿರಿ, ಅದಕ್ಕೆ ಬೇಕಾಗುವಂಥ ಫಂಡಿಂಗ್ ನಾವು ಮಾಡ್ತೀವಿ, ಅದಕ್ಕೆ ಬೇಕಾಗುವಂಥ ಪ್ರೊಪಗ್ಯಾಂಡಾಗಿ ನಾವು ಸಹಾಯ ಮಾಡ್ತೀವಿ. ವಾಷಿಂಗ್ಟನ್ ಪೋಸ್ಟಿಂದ ಹಿಡಿದು ನ್ಯೂಯಾರ್ಕ್ ಟೈಮ್ಸಿಂದ ಹಿಡಿದು ಗ್ಲೋಬಲ್ ಟೈಮ್ಸಿಂದ ಹಿಡಿದು ಡಾನ್ ಪತ್ರಿಕೆಯಿಂದ ಹಿಡಿದು ಎಲ್ಲದರಲ್ಲಿಯೂ ನಾವು ಇದನ್ನು ಸುದ್ದಿ ಮಾಡೋಣ. ಜಗತ್ತಿನಲ್ಲಿ ನರೇಂದ್ರ ಮೋದಿಯನ್ನು ಹೇಗಾದರೂ ಮಾಡಿ ಈತ ಒಬ್ಬ ದೇಶವನ್ನು ನಿರಂಕುಶ ಪ್ರಭುತ್ವದತ್ತ ಕೊಂಡೊಯ್ತಾ ಇರುವಂಥ ವ್ಯಕ್ತಿ ಅಂತ ಬಿಂಬಿಸುವ ಪ್ರಯತ್ನ, ದೇಶದಲ್ಲಿ ಕಾನೂನು ವ್ಯವಸ್ಥೆ ಇಲ್ಲ ಅಂತ ರುಜುವಾತು ಮಾಡುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡುವ ಪ್ರಯತ್ನ ನಡೀತು. ರಾಹುಲ್ ಗಾಂಧಿ ಅಂತೂ ಯಾವ ಮಟ್ಟಿಗೆ ಹತಾಶರಾಗಿ ಬಿಟ್ರು ಅಂತಂದರೆ, ಈ ದೇಶದ ಎಲ್ಲ ವ್ಯವಸ್ಥೆಗಳು ಕೂಡ ಸರಿಯಿಲ್ಲ ಅಂತ. ಸೆಬಿ ಈ ದೇಶದಲ್ಲಿ ಷೇರು ಮಾರುಕಟ್ಟೆಯನ್ನು ನೋಡ್ಕೊಳ್ಳೋದು, ಆ ಸೆಬಿ ಮುಖ್ಯಸ್ಥೆಯ ಮೇಲೆ ಅಲಿಗೇಷನ್ಸು, ಯಾವುದೋ ಹಿಂಡನ್ಬರ್ಗ್ ರಿಸರ್ಚು, ಅಮೇರಿಕೆಯ ಶಾರ್ಟ್ ಸೆಲ್ಲಿಂಗ್ ಕಂಪನಿ, ಅವರ ತನಿಖೆಯನ್ನು ಇಟ್ಕೊಂಡು ಈ ದೇಶದ ಬ್ಯಾಂಕು, ಈ ದೇಶದ ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನು ಮುಳುಗಿ ಹೋಗ್ತಾವಂತ ಪ್ರೊಪಗ್ಯಾಂಡ. ಈ ದೇಶದ ರೈತರು ಯಾವುದೋ ದಲ್ಲಾಳಿಗಳನ್ನು ಕರ್ಕೊಂಬಂದು ವರ್ಷಗಟ್ಟಲೆ ಗಲಾಟೆ. ಇನ್ನು C A N R C ಮೂಲಕ ಮುಸಲ್ಮಾನರನ್ನ ಅವರ ನಾಗರಿಕತೆಯನ್ನು ಕಿತ್ತೊಗಿತಾರೆ ಅಂತ ಅದಕ್ಕೋಸ್ಕರ ಹೋರಾಟ. ಒಂದಲ್ಲ ಎರಡಲ್ಲ, ನಿರಂತರವಾಗಿ ಹನ್ನೊಂದು ವರ್ಷಗಳಿಂದ ಹೇಗಾದರೂ ಮಾಡಿ ಈ ದೇಶದಲ್ಲಿ ಒಂದು ದಂಗೆಯನ್ನು ಉಂಟು ಮಾಡಬೇಕು, ಗೃಹಯುದ್ಧವನ್ನು ಮಾಡಬೇಕು. ಮಾಡುವ ಮೂಲಕ ಸ್ಥಾನಪಲ್ಲಟ ಮಾಡಿದರೆ ಮುಂದೆ ಅಧಿಕಾರಕ್ಕೆ ಬರಲಿಕ್ಕೆ ಇವರಿಗೆ ಕಷ್ಟ ಆಗತ್ತೆ. ಒಂದು ಸಲ ನಾವು ಬಂದು ಗದ್ದಿಗೆ ಮೇಲೆ ಕೂತ್ಬಿಟ್ರೆ ಆಮೇಲೆ ನಮ್ಮನ್ನು ಇವರು ಯಾರೂ ಅಲ್ಲಾಡಿಸ್ಲಿಕ್ಕಾಗೋದಿಲ್ಲ. ಏಕೆಂದರೆ ಅಧಿಕಾರ ಯಂತ್ರ ನಮ್ಮ ಕೈಯಲ್ಲಿರುತ್ತೆ. ಈಗ ಕೇವಲ ವ್ಯವಸ್ಥೆ ನಮ್ಮ ಕೈಲಿದೆ, ಅಧಿಕಾರ ನಮ್ಮ ಕೈಲಿಲ್ಲ. ಒಂದು ಸಲ ವ್ಯವಸ್ಥೆ ಮತ್ತು ಅಧಿಕಾರ ಎರಡೂ ನಮ್ಮ ಕೈಗಾಗ್ಬಿಟ್ರೆ Bharatiya Janata Party, N D A, Narendra Modi, Amit Shah ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟವಾಗಿ ರಾಹುಲ್ ಗಾಂಧಿಯವರ ಪಟಾಲಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಅವ್ರು ಮಾಡೋದೇನಂತಂದರೆ, ಚುನಾವಣಾ ಪ್ರಕ್ರಿಯೆ ಸರಿಯಿಲ್ಲ ಅಂತ ಹೇಳೋದು, ಮತದಾರರ ಪಟ್ಟಿಯೇ ಸರಿ. ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ, ಬೆಂಗಳೂರಿನ ಲೋಕಸಭಾ ಕ್ಷೇತ್ರದಲ್ಲಿ ನಾಲ್ಕು ಲಕ್ಷ ಮತಗಳು ಈ ರೀತಿ ಹೆಸರನ್ನು ಕಿತ್ತು ಹಾಕಲಾಗಿದೆ, ಅದೇ ರೀತಿ ದೇಶಾದ್ಯಂತ ಇದ್ದಾವೆ, ಅದರ ಕುರಿತು ಇನ್ನೊಂದು ಸ್ಫೋಟವನ್ನು ಮಾಡ್ತೀನಿ ನಾನು, ಹೈಡ್ರೋಜನ್ ಬಾಂಬ್ ಹಾಕ್ತೀನಿ ಅಂತ ನಿನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಒಂದು ಅಣುಬಾಂಬನ್ನು ಹಾಕಿದ್ರು, ಅಣುಬಾಂಬ ಟುಸ್ಸಾಗೋಯ್ತು. ಈ ಕಡೆ ಬಾಂಬ್ ಇನ್ನೂ ಹಿಂಗೆ ಹಾಕಿರಲಿಲ್ಲ, ಆ ಕಡೆಯಿಂದ ಚುನಾವಣಾ ಆಯೋಗ ಎಚ್ಚರ ಬಿಡ್ತು. ಈ ಕಡೆಯಿಂದ ಒಂದು ಪ್ರೆಸ್ ಮೀಟ್ ಮಾಡೋತ್ತಿಗೆ ಈ ಕಡೆಯಿಂದ ನಾಲ್ಕು ಪ್ರಶ್ನೆಗಳನ್ನು ಚುನಾವಣಾ ಆಯೋಗ ಕೇಳಲಿಕ್ಕೆ ಶುರು ಮಾಡಿತು. ಈ ಕಡೆ ನಾಲ್ಕು ತಪ್ಪುಗಳನ್ನು ತೋರಿಸ್ತಾ ಇರೋ ಹಾಗೆ ಆ ಕಡೆ ನಾಲ್ಕು ಅದಕ್ಕೆ ಸ್ಪಷ್ಟೀಕರಣವನ್ನು ಚುನಾವಣಾ ಆಯೋಗ ಕೊಡ್ಲಿಕ್ಕೆ ಶುರು ಮಾಡಿತು. ಯಾವಾಗ ಈ ರೀತಿ ಕೌಂಟರ್ ಮೇಲೆ ಕೌಂಟ್ರ್, ಕೌಂಟರ್ ಮೇಲೆ ಕೌಂಟರ್ ಬರ್ಲಿಕ್ಕೆ ಶುರು ಆಯಿತೋ, ರಾಹುಲ್ ಗಾಂಧಿ ಇದ್ದಕ್ಕಿದ್ದ ಹಾಗೆ ತಳಮಳಗೊಂಡ್ಬಿಟ್ರು, ಕಸಿವಿಸಿಗೊಂದ್ಬಿಟ್ರು, ಕಲವಿಲಗೊಂದ್ಬಿಟ್ರು, ಇದು ಯಾವುದು ಆಗ್ತಾ ಇಲ್ಲ, ಈಗ ಬೇರೆ ದಾರಿ ಏನು ಅಂತ ಹುಡುಕಿದ್ರು. ಆ ಸಂದರ್ಭದಲ್ಲಿ ನೇಪಾಳ ಶುರುವಾಯಿತು, ಆ ಸಂದರ್ಭದಲ್ಲಿ ಫ್ರಾನ್ಸ್ನಲ್ಲಿ ಶುರುವಾಯಿತು. ಫ್ರಾನ್ಸ್ನ ಬಗ್ಗೆ ಪ್ರತ್ಯೇಕವಾಗಿ ಒಂದು ಸಂಚಿಕೆ ಮಾಡ್ತೀನಿ, ಹೇಗೆ ಮ್ಯಾಕ್ರೋನ್ ಆ್ಯಂಡ್ ಕಂಪ್ನಿ ಆಡಳಿತ ಮಾಡ್ತಾ ಇತ್ತು, ಅದಾದಮೇಲೆ ಈಗ ಹೇಗೆ ಆಗ್ತಾ ಇದೆ, ಎಲ್ಲವನ್ನು ವಿಸ್ತೃತವಾಗಿ ಅದ್ರ ಬಗ್ಗೆ ಮಾತಾಡ್ತೀನಿ. ಇದರಲ್ಲಿ ಅದನ್ನು ಸೇರಿಸೋದು ಬೇಡ, ಪ್ರತ್ಯೇಕವಾಗಿ ಮಾತನಾಡಬೇಕಾದಂಥ ವಿಚಾರ ಅದು.
ಯಾವಾಗ ಯಾವಾಗ ಜಗತ್ತಿನ ನೆರೆ ರಾಷ್ಟ್ರಗಳಲ್ಲಿ ದಂಗೆ ಏಳ್ತಾರೋ, ಗೃಹಯುದ್ಧ ಆಗತ್ತೋ, ಆ ಸಂದರ್ಭದಲ್ಲಿ ನಮ್ಮ ದೇಶದ ಎಡಚರರು, ನಮ್ಮ ದೇಶದ ವಿಪಕ್ಷದವ್ರಿಗೆ ಒಂದು ರೀತಿಯ ಉಮೇದು ಶುರುವಾಗತ್ತೆ. ಹೇಗೆ ಶ್ರೀಲಂಕಾದಲ್ಲಿ ಆಗಿದೆಯೋ ಅದೇ ರೀತಿ ನಮ್ಮಲ್ಲಿ ಕೂಡ ಮಾಡಬಹುದಲ್ಲ ಅನ್ನುವಂಥ ಒಂದು ಉತ್ಸಾಹ ಬರಲಿಕ್ಕೆ ಶುರುವಾಗತ್ತೆ. ಒಂದು ಉದಾಹರಣೆ ನೋಡಿ, ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾನ ಅಲ್ಲಿಂದ ಆ ಇವರು ಸೇನೆಯವರು ಕರ್ಕೊಂಬಂದು ಭಾರತದಲ್ಲಿ ಬಂದು ಇಳಿಸೋದ್ರು. ಆಕೆ ಅರಮನೆ ಒಳಗೆ ನುಗ್ಗಿದ್ರು, ಆಕೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಹಾರಿದರು, ಆಕೆ ಒಳ ಉಡುಪುಗಳನ್ನು ಹಿಡ್ಕೊಂಡು ಹಿಂಗೆ ವಿಡಿಯೋ ಮಾಡಿ ತೋರಿಸಿದ್ರು. ಸ್ವಿಮ್ಮಿಂಗ್ ಪೂಲ್ನಲ್ಲಿ ಹಾರಿದ ಸಂದರ್ಭದಲ್ಲಿ ಈ ಮೆಹಬೂಬಾ ಮುಫ್ತಿ ಮಗಳಿದಾರಲ್ಲ ಶ್ರೀನಗರದಲ್ಲಿ, ಈಗ ಮೆಹಬೂಬಾ ಮುಫ್ತಿ ತನ್ನ ಮಗಳ ಇಬ್ಬರು ಹೆಣ್ಮಕ್ಳವ್ರಿಗೆ ಮಗಳನ್ನ ರಾಜಕೀಯಕ್ಕೆ ಬಿಟ್ಟಿದ್ದಾರೆ. ಆಕೆ ಶೂನ್ಯ, ರಾಹುಲ್ ಗಾಂಧಿಯ ಮತ್ತೊಂದು ಪ್ರತಿರೂಪ ಅದು, ಇರ್ತಜಾ ಅಂಥೇಳಿ ಹೆಸರು. ಆಕೆ ಹೇಳ್ತಾಳೆ, ನಾವು ಈ ರೀತಿ ಭಾರತದ ಪ್ರಧಾನಮಂತ್ರಿಯ ನಿವಾಸದಲ್ಲಿ ಯಾವಾಗ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜಬಹುದು ಅಂತ ಟ್ವೀಟ್ ಮಾಡಿದ್ಲೆ. ಅಂದರೆ ಇದೇ ರೀತಿ ಗೃಹಯುದ್ಧ ಆಗಲಿ, ಇಲ್ಲಿಯ ಜನರೆಲ್ಲ ನುಗ್ಗಿ ಪ್ರಧಾನಮಂತ್ರಿಯ ಕಾರ್ಯಾಲಯ, ಪ್ರಧಾನಮಂತ್ರಿಯ ನಿವಾಸ, ರಾಷ್ಟ್ರಪತಿ ಭವನ, ಸುಪ್ರೀಂ ಕೋರ್ಟು ಎಲ್ಲ ಕಡೆ ನುಗ್ಗಿ ಇಡೀ ದೇಶವನ್ನು ಧ್ವಂಸಗೊಳಿಸಿಬಿಡೋಣ, ಹಾಗೆ ಧ್ವಂಸಗೊಳಿಸಿ ಆದ ಮೇಲೆ ಅಧಿಕಾರ ನಮ್ಮದು ಬರುತ್ತೆ ಅಂತ. ಅಲ್ರಿ, ದೇಶವೇ ಹೊತ್ತು ಉರಿದ ಮೇಲೆ, ದೇಶದಲ್ಲಿ ಏನು ಉಳದೇ ಇಲ್ಲ ಅಂದಮೇಲೆ ನೀವು ಅಧಿಕಾರಕ್ಕೆ ಬಂದು ಮಾಡೋರೇ ನೀವು? ಈಗ ನೇಪಾಳದಲ್ಲಿ ಆಗಿರುವಂಥ ಪರಿಸ್ಥಿತಿಯನ್ನು ನೋಡಿ. ಹಿಲ್ಟನ್ ಅನ್ನುವಂಥ ಒಂದು ಪಂಚತಾರ ಹೋಟೆಲ್ ರೀ, ಅದು ಧಗ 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 ಹೊತ್ತಿ ಉರಿತಾ ಇದೆ. ಇಷ್ಟೂ ಅಂತಸ್ತುಗಳು, ರಾಷ್ಟ್ರಕ್ಕೆ ಎಷ್ಟು ನಷ್ಟ. ಆ ಗ್ರೂಪ್, ಹೋಟೆಲ್ ಗ್ರೂಪಿಗೆ ಬಿಡಿ, ರಾಷ್ಟ್ರ ಒಂದು ರಾಷ್ಟ್ರ, ಆ ರಾಷ್ಟ್ರದ ಅಲ್ಲಿರುವಂಥ ಪ್ರತಿಷ್ಠಿತ ಕಟ್ಟಡಗಳು ಆ ರಾಷ್ಟ್ರದ ಸಮೃದ್ಧಿ ಸಂಪತ್ತದು. ಅದನ್ನು ನೀವು ಈ ರೀತಿ ಬೆಂಕಿ ಹಚ್ಚಿ ಸುಡ್ತೀರಿ ಅಂಥೇಳಿ ಜನ್ಜಿ ಹೆಸರಲ್ಲಿ ಬೆಂಕಿ ಹಚ್ತೀರಿ ಅಂದರೆ, ನಿಮ್ಮ ಹತಾಶೆಯನ್ನು ನೀವು ಈ ರೀತಿ ಹೊರಗೆ ಹಾಕ್ತಾ ಇದ್ದೀರಿ ಅಂದರೆ, ನಿಮ್ಮ ಹತಾಶೆಯನ್ನು ಹೊರಗೆ ಹಾಕಲಿಕ್ಕೆ ನಿಮಗೆ ಸರ್ಕಾರಿ ಸಂಪತ್ತುಗಳ ನಾಶವೇ ಆಗಬೇಕಾ? ಅದು ಪ್ರಶ್ನೆ. ಇವತ್ತು ಭಾರತ ದೇಶದಲ್ಲಿ ನಡೀತಾ ಇರೋದು ಅದೇ. ಭಾರತ ದೇಶದಲ್ಲಿ ನಡೀತಾ ಇರೋದು ಏನಂದರೆ, ಭಾರತ ದೇಶದಲ್ಲಿರುವಂಥ ಇಡೀ ವ್ಯವಸ್ಥೆ, enforcement directorate, C B I, ಆಮೇಲೆ ಚುನಾವಣಾ ಆಯೋಗ, ಎನ್ I A, ರಾ, ಎಲ್ಲದರ ಮೇಲೆ ದಾಳಿ ಮಾಡಬೇಕು. ದಾಳಿ ಮಾಡಿ ಎಲ್ಲವನ್ನೂ ಧ್ವಂಸಗೊಳಿಸಿಬಿಡಬೇಕು, ಇಡೀ ವ್ಯವಸ್ಥೆ ಹಾಳಾಗಿಬಿಡಬೇಕು, ಅವ್ರ ಬಗ್ಗೆ ಗೊಂದಲವನ್ನು ಹುಟ್ಟಾಕಬೇಕು, ವಿಶ್ವಾಸಾರ್ಹತೆ ಕಳ್ಕೊಂಡು ಹಾಗಾಗಬೇಕು. ತನ್ನ ಮೂಲಕ ನರೇಂದ್ರ ಮೋದಿಯನ್ನು ಕೆಳಗಿಳಿಸ್ಬೇಕು. ನರೇಂದ್ರ ಮೋದಿ ಕೆಳಗಿಳಿದ ಮೇಲೆ ಸರ್ಕಾರ ಹೆಂಗಿದ್ರೂ ಪರವಾಗಿಲ್ಲ. ಇವತ್ತು ಶ್ರೀಲಂಕಾ ಸ್ಥಿತಿ ಹೇಗಿದೆ? ದಯವಿಟ್ಟು ಯಾರಾದರೂ ನನಗೊಂದು ನಾಲ್ಕು ಲೈನ್ ಹೇಳಿ ನೋಡೋಣ ಕಮೆಂಟ್ ಬಾಕ್ಸಲ್ಲಿ. ಇವತ್ತು ಬಾಂಗ್ಲಾದೇಶದ ಪರಿಸ್ಥಿತಿ ಹೇಗಿದೆ? ದಯವಿಟ್ಟು ನಾಲ್ಕು ಸಾಲು ನನಗೆ ಹೇಳಿ ನೋಡೋಣ. ಅಷ್ಟೆಲ್ಲ ಮಾಡಿ ಅದನ್ನ ಏನು they Sheikh Hasina ದೇಶವನ್ನೇ ಬರ್ಬಾದು ಮಾಡಿದರು ಅನ್ನುವ ರೀತಿಯಲ್ಲಿ ಗೃಹ ಯುದ್ಧ ಆಯಿತು. ಏನೂ ಉಳಿಲಿಲ್ಲ ಆ ದೇಶದಲ್ಲಿ. ಆ ರೀತಿಯದಾದಂಥ ದೊಡ್ಡದಾದಂಥ ಸ್ಥಿತ್ಯಂತರ ಅದು. ಅದಾದ ಮೇಲೆ ಅಧಿಕಾರಕ್ಕೆ ಮತ್ತೊಬ್ಬನ ತಂದು ಅಮೆರಿಕ ಸಿ I A ತಂದು ಕೂಡಿಸ್ತು.
ಕುಡಿಸಿದ ಮೇಲೆ ಆತ ಕಡದ ಕಟ್ಟೆ ಹಾಕಿದ್ದೇನು, ದೇಶದ ಸ್ಥಿತಿಯನ್ನು? ಏನಾದರೂ ರಫ್ತಾಗ್ತಾ ಇದೆಯಾ? ಯಾವುದಾದ್ರೂ ಇಂಡಸ್ಟ್ರಿ ನಡೀತಾ ಇದೆಯಾ? ಸಂಪನ್ಮೂಲ ಕ್ರೋಢೀಕರಣ ಆಗ್ತಾ ಇದೆಯಾ? ಸರ್ಕಾರಿ ಯಂತ್ರ ಸರಿಯಾಗಿದೆಯಾ? ಕಾನೂನು ಸುವ್ಯವಸ್ಥೆ ಇದೆಯಾ? ಏನಿದೆ ಬಾಂಗ್ಲಾದೇಶದಲ್ಲಿ ಹೇಳಿ ನೋಡೋಣ. ಒಂದು ಸಾಲಿನಲ್ಲಿ ದಯವಿಟ್ಟು ನನಗೆ ಹೇಳಿ ನೋಡೋಣ. ಸಂಪೂರ್ಣ ಬರ್ಬಾದಾಗಿ ಹೋಗಿದೆ. ಯಾವ ಪಾಕಿಸ್ತಾನ ಈಸ್ಟ್ ಬಿದ್ದನ್ನು ಈಸ್ಟ್ ವೆಸ್ಟ್ ಅಂತ ಎರಡು ಮಾಡಿ ಎರಡು ರಾಷ್ಟ್ರ ಮಾಡಲಾಯಿತು, ಪಾಕಿಸ್ತಾನ ಬೇರೆ ಬಾಂಗ್ಲಾದೇಶ ಅಂತ. ಪಾಕಿಸ್ತಾನಕ್ಕಿಂತ ಹತ್ತು ಪಟ್ಟು ಸಮೃದ್ಧವಾದಂಥ ದೇಶ ಬಾಂಗ್ಲಾದೇಶ ಆಗಿತ್ತು. ಸ್ವತಃ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಹಾಯ ಮಾಡಿ ಅವರಿಗೆ ಟೆಕ್ಸ್ಟೈಲ್ ಇಂಡಸ್ಟ್ರಿ ಬೆಳೆಯುವ ಹಾಗೆ ನೋಡಿಕೊಂಡ್ರು. ಬೇಕು ಬೇಕಂದದ್ದೆಲ್ಲ ಭಾರತ ದೇಶದಿಂದ ಕಳಿಸಲಾಯಿತು. ನಾವೇ ಮಾಡಿದ ಇನ್ನೊಂದು ರಾಷ್ಟ್ರ ಅಂತ ಅನ್ನುವಂಥ ಹೆಮ್ಮೆ ಬೇರೆ. ಯಾಕೆಂದರೆ ದಬ್ಬಾಳಿಕೆಗೆ ಒಳಗಾಗಿದ್ದರೆ, ದೌರ್ಜನ್ಯ ಆಗಿದೆ. ಅಲ್ಲಿಯ ಬಾಂಗ್ಲಾದೇಶಿ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿ ಅತ್ಯಾಚಾರ ಮಾಡಿ ಲಕ್ಷ ಲಕ್ಷ ಜನರ ಮಾರಣಹೋಮ ಮಾಡಿದ್ದಾರೆ. ಒಂದು ದೇಶವನ್ನು ಕಟ್ಟಿಕೊಳ್ಳಲಿ ಅನ್ನುವಂಥ ಮಾನವೀಯತೆಯ ದೃಷ್ಟಿಯಿಂದ ಮಾಡಿದಂಥ ಕೆಲಸ ನೋಡಿದರೆ ಭಾರತದ ವಿರುದ್ಧವೇ ಷಡ್ಯಂತ್ರ. ದೇಶ ನೋಡಿದರೆ ಬರ್ಬಾದಾಗಿ ಹೋಗಿದೆ. ಶ್ರೀಲಂಕಾ ಭಾರತದ ಭಿಕ್ಷೆ ಬೇಡುವ ಸ್ಥಿತಿ. ನರೇಂದ್ರ ಮೋದಿ ಇಲ್ಲದೆ ಹೋಗಿದರೆ ಶ್ರೀಲಂಕಾ ವಾಪಸ್ ತನ್ನ ಮೊದಲಿನ ಮರುಸ್ಥಾಪಕತ್ವಕ್ಕೆ, ಸ್ಥಿತಿಸ್ಥಾಪಕತ್ವ ವಾಪಸ್ ಬರಲಿಕ್ಕೆ ಅದಕ್ಕೆ ಸಾಧ್ಯವೇ ಇರಲಿಲ್ಲ. ನೇಪಾಳ ದೇಶದ ವಿರುದ್ಧ, ಭಾರತದ ವಿರುದ್ಧ ಷಡ್ಯಂತ್ರ ಮಾಡಿದಂಥ ದೇಶ. ಒಂದು ಕಾಲಕ್ಕೆ ಹಿಂದೂ ರಾಷ್ಟ್ರ. ಇದೇ ರೀತಿಯ ಎಡಚರರು, ಇದೇ ರೀತಿಯ ಕಮ್ಯುನಿಸ್ಟರು, ಇದೇ ರೀತಿಯ ಮಾವೋವಾದಿಗಳು ಸೆಕ್ಯುಲರ್ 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 ಹಿಂದುತ್ವ ಬೇಡ ಅನ್ನುವಂಥ ರೀತಿಯಲ್ಲಿ ದೇಶದಲ್ಲಿ ಇನ್ನಿಲ್ಲದ ಹಾಗೆ ಕಿರುಕುಳ ಉಪಟಳವನ್ನು ಕೊಟ್ಟರು. ಶಾಂತವಾಗಿ, ಸಮೃದ್ಧವಾಗಿ, ಸುಖದಿಂದ ಯಾತ್ರಿಕರಿಂದ ಕಂಗೊಳಿಸ್ತಾ ಇದ್ದಂಥ ನಾಡು ನೋಡು ನೋಡ್ತಾ ಅರಾಜಕತೆಯಿಂದ ಇವತ್ತು ಈ ಸ್ಥಿತಿಗೆ ಬಂದು ನಿಂತಿದೆ. ಇದೇ ಸ್ಥಿತಿ ಭಾರತದಲ್ಲಿ ಬೇಕಾದರೆ ಬರಲಿ, ಆದರೆ ನರೇಂದ್ರ ಮೋದಿ ಕೆಳಗಿಳಿಬೇಕು. ದೇಶ ಹಾಳಾದ್ರೆ ಹಾಳಾಗಲಿ, ದೇಶ ಹಾಳಾದರೂ ಪರವಾಗಿಲ್ಲ, ನರೇಂದ್ರ ಮೋದಿ ಮಾತ್ರ ಕೆಳಗಿಳಿಬೇಕು. ನರೇಂದ್ರ ಮೋದಿಯನ್ನು ಕಾನೂನುಬದ್ಧವಾಗಿ ಚುನಾವಣೆಯ ಪ್ರಕ್ರಿಯೆಯ ಮೂಲಕ ಕೆಳಗಿಳಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ಎಲ್ಲ ಪಕ್ಷದವರು ಖಚಿತ ಆಗಿ ಹೋಗಿದೆ. ನಾವು ಏನೇ ಸರ್ಕಸ್ ಮಾಡಿದ್ರು, ತಿಂಗಳ ಎಂಟೂವರೆ ಸಾವಿರ ಟಕ ಟಕ್ ಕೊಡ್ತೀವಿ ಅಂದರೂ ಕೂಡ, ನಿಮ್ಮ ಪುಕ್ಕಟ್ಟೆ ಬಕ್ಸ್ನಲ್ಲಿ ಅಡ್ಡಾಡಿಸ್ತೀವಿ ಅಂದರೂ ಕೂಡ, ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಬರ್ತದೆ, ಇವತ್ತಿನ ಬಿಟ್ಟರೆ ನಾಳೆ ಬೆಳಿಗ್ಗೆ ಬರ್ತದೆ ಅಂತ ಕತೆ ಹೇಳಿದರು ಕೂಡ, ಸಂವಿಧಾನವನ್ನೇ ಇವರು ಮಡಚಿ ಮುಡಿಚಿ ಬಿಸಾಕ್ತಾರೆ ಅಂತ ಹೇಳಿದರು ಕೂಡ, ವಾಪಸ್ ಮತ್ತೆ ಬಂದ ನರೇಂದ್ರ ಮೋದಿನೇ ಕೂತ್ಕೋತಾರೆ ಚುನಾವಣೆ ಆದಮೇಲೆ. ಅದಕ್ಕೆ ನರೇಂದ್ರ ಮೋದಿ ಒಬ್ಬರು ಕೆಳಗಿಳಿದು ಬಿಟ್ಟರೆ ದೇಶ ಹಾಳಾದರೂ ಪರವಾಗಿಲ್ಲ, ನಾವು ಅಧಿಕಾರಕ್ಕೆ ಬರ್ಬೋದು. ಇದು ಇವತ್ತಿರುವಂಥ ಸ್ಥಿತಿಗತಿ. ನಾವು ಇದ್ರ ಬಗ್ಗೆ ಈ ಅಪಾಯವನ್ನು ಕರೆಗಂಟೆ ಅಂತ, ಅಪಾಯದ ಗಂಟೆ ಅಂತ ಇದನ್ನು ಧ್ವನಿಯನ್ನು ಗುರುತಿಸದೆ ಹೋದರೆ ಮುಂದಿನ ದಿನಗಳು ಬಹಳಷ್ಟು ತ್ರಾಸದಾಯಕವಾದಂಥವಾಗಿರ್ತವೆ. ಎಚ್ಚರದಿಂದಿರೋಣ, ಜನರನ್ನ ಎಚ್ಚರಿಸೋಣ. ಹೆಚ್ಚು ಸಾ ಎಷ್ಟು ಸಾಧ್ಯವೋ ಅಷ್ಟು ಈ ದಯವಿಟ್ಟು ಈ ಸಂಚಿಕೆಯನ್ನು ಶೇರ್ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.